ಹಾಯ್, ಹಲೋ, ನಮಸ್ತೆ, welcome back to Geetha Arun YouTube channel. ಯಾರ್ಯಾರು ನಮ್ಮ ಪ್ರೋಗ್ರಾಮ್ ನೋಡ್ತಿದ್ದೀರೋ ಎಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನಿವತ್ತು ನಿಮಗೆ ಮಲ್ಲೇಶ್ವರಮಲ್ಲಿರೋ ಗಂಗಮ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಸೊ ಇದೊಂದು ಟೂರಿಂಗ್ ಸ್ಪಾಟ್ ಅಂತ ಹೇಳಿದ್ರೆ ತಪ್ಪೇ ಆಗಲ್ಲ. ಅಲ್ಲೇ ಸುಮಾರು ನಾಲ್ಕೈದು ದೇವಸ್ಥಾನ ಇದೆ, ನಾಲ್ಕು ದೇವಸ್ಥಾನ ಇದೆ. ಗಂಗಮ್ಮ ದೇವಸ್ಥಾನ, ದಕ್ಷಿಣ ಕಾಶಿ ನಂದಿ ದೇವಸ್ಥಾನ, ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಕಾಡು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಎಷ್ಟೋ ಶೂಟಿಂಗು ಸಹ ಇಲ್ಲಿ ಮಾಡ್ತಾರೆ. ನಾವು ಹೋಗಿ ತುಂಬ ವರ್ಷ ಆಗಿತ್ತು. ಸೊ ಹಾಗಾಗಿ ಇವತ್ತು ಹೋಗೋಣ ಅಂತ ಹೊರಟಿದ್ವಿ. ಸಂಜೆ 5:30 ಆಗಿತ್ತು. ದೇವಸ್ಥಾನದಿಂದ ಬಾಗಿಲು ತೆಗ್ದಿರಲಿಲ್ಲ. ಸೊ ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ. ಅಮ್ಮನ ಮನೆಗೆ ಹೋಗಿದ್ವಲ್ಲ, ಸೊ ಅವಾಗೆ ಹೋಗಿದ್ವಿ. ನಾವು ಹೋದಾಗ ಹುಣ್ಣಿಮೆ ಇತ್ತು, ಅಂದರೆ ಸ್ವಲ್ಪ ಲೇಟಾಗಿ ಬಾಗ್ಲಾಕಿರ್ತಾರಲ್ಲ, ಸೊ ಹಾಗಾಗಿ ತೆಗೆಯೋದು ಲೇಟಾಗಿರುತ್ತೆ. ಇಲ್ಲಿ ಬೆಲ್ಲದ ಆರತಿ, ನಿಂಬೆಹಣ್ಣು ಆರತಿ, ಬೇವಿನ ಸೊಪ್ಪು, ಒಂಬಾಳೆ, ಪ್ರತಿಯೊಂದು ಗರಿಕೆ, ಮತ್ತು ಇದು ಶಿವಪ್ಪನ ಕೊಡೋದಕ್ಕೆ ಮುಳ್ಕಾಯಿ ಅಂತ ಹೇಳ್ತಾರಲ್ಲ, ಅದು ಎಲ್ಲ ಇಟ್ಕೊಂಡಿರ್ತಾರೆ. ಫಾರಿನಿಂದ ಎಲ್ಲ ಬಂದಿರ್ತಾರೆ, ತುಂಬ ಜನ ನೋಡಿದ್ವಿ ನಾವು. ನಿಂಬೆಹಣ್ಣು ಹಾರ ಗಂಗಮ್ಮನಿಗೆ ಅರ್ಪಿಸೋರು ಅರ್ಪಿಸ್ತಾರೆ. ಒಳ್ಳೆ ಟೂರಿಂಗ್ ಸ್ಪಾಟ್ ಇದು. ಒನ್ ಡೇ ಹೋದರೆ ಹೊರಗಡೆ ಮಕ್ಳನ್ನ ಕರ್ಕೊಂಡು ಈ ಸ್ಪಾಟ್ಗೆ ತುಂಬ ಇಷ್ಟಪಡ್ತಾರೆ. ಪಾರ್ಕು ಇದೆ ಅಲ್ಲಲ್ಲೇ ಕುತ್ಕೊಳ್ಳೋಕ್ಕೆ. ಬೆಂಗಳೂರಲ್ಲಿ ಇಂಥ ಪ್ಲೇಸ್ ಇರೋದು ತುಂಬ ಖುಷಿ ಆಗುತ್ತೆ. ಗ್ರೀನ್ ಸಿಟಿಗೆ ಹೆಸರುವಾಸಿಯಾಗಿದೆ ಅಂತ ಹೇಳ್ಬೋದು ಈ ಜಾಗ. 1928ರಿಂದ ಕರಗ ಉತ್ಸವ ಆಗುತ್ತಲ್ಲ, ಸೊ ಆವಾಗ 3 ದಿನ ಕರಗ ಉತ್ಸವ ಮತ್ತು ಜಾತ್ರಾ ಮಹೋತ್ಸವನೂ ನಡೆಯುತ್ತೆ. ಅದ್ಧೂರಿ ಜಾತ್ರಾ ಮಹೋತ್ಸವ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಪ್ರತಿ ಶುಕ್ರವಾರ ಈ ದೇವಿಗೆ ವಿಶೇಷ ಪೂಜೆ ಇರುತ್ತೆ. ಸಾಕ್ಷಾತ್ ಮಹಾತಾಯಿ ಅಲ್ಲೇ ಇದ್ದಾರೆ ಅನಿಸುತ್ತೆ. ಇಲ್ಲಿ ಮದುವೆ ಆಗಿಲ್ಲದೆ ಅಂತಹವರೆಲ್ಲ ಹರಕೆ ಕಟ್ಕೋತಾರೆ. ಅವರಿಗೆ ಹರಕೆ ಕಟ್ಕೊಂಡು ಒಂದು ವರ್ಷದೊಳಗಡೆನೆ ಮದುವೆ ಆಗುತ್ತೆ. ಸೊ ಮಾತು ಬರದೇ ಇರುವಂತಹ ಮಕ್ಕಳಿಗೆಲ್ಲ ತ್ರಿಶೂಲದಲ್ಲಿ ಬರೀತಾರೆ. ವಿಶೇಷ ಹರಕೆಗಳಿದೆ. ಬೆಲ್ಲದ ಆರತಿ, ನಿಂಬೆಹಣ್ಣು ಆರತಿ ತುಂಬ ಪ್ರಸಿದ್ಧಿಯಾಗಿದೆ. ಸುಮಂಗಲಿ ಪೂಜೆ ಅಂತಲೂ ಮಾಡಿಸ್ತಾರೆ. ಮತ್ತು ಇಲ್ಲಿ ಪ್ರತಿ ಶುಕ್ರವಾರ ದೇವಿ ಸಂಚಾರ ಇರುತ್ತೆ. ಇದನ್ನು ಪರೀಕ್ಷೆ ಮಾಡಬೇಕು ಅಂತ ಒಬ್ಬರು ಟ್ರಸ್ಟಿ ಒಬ್ಬರು ಬಾಳೆ ಎಲೆ ಮೇಲೆ ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಒನ್ ನೈಟ್ ಫುಲ್ ಬಿಟ್ಟಿದ್ರು ಅಂತ ಹೇಳ್ತಾರೆ. ಸೊ ಆವಾಗ ದೇವಿ ಪಾದ ಎರಡೂ ಅಲ್ಲಿ ಹೋದಂಗೆ ಇತ್ತು ಅಂತಲೂ ಸಹ ಹೇಳ್ತಾರೆ. ಅದ್ಭುತ ಪವಾಡ ಮಾಡ್ತಿದೆ ಮಹಾತಾಯಿ ಗಂಗಮ್ಮ. ಮೊದಲು ಮಾರಮ್ಮ ಮತ್ತು ಗಂಗಮ್ಮ ಇಬ್ಬರು ಒಂದೇ ದೇವಸ್ಥಾನದಲ್ಲಿದ್ದರು. ನಂತರ ಗಂಗಮ್ಮ ಅವ್ರಿಗೆ ಒಂದೇ ದೇವಸ್ಥಾನ ಕಟ್ಟಬೇಕು ಶಾಶ್ವತವಾಗಿ ಅಂತ ಅಲ್ಲಿರೋ ಭಕ್ತರೆಲ್ಲ ಸೇರಿ ಮತ್ತು ಗಣ್ಯರು ಸೇರಿ ತುಂಬ ಒಳ್ಳೆ ದೇವಸ್ಥಾನ ಕಟ್ಟಿದ್ದಾರೆ ಅಂತ ಹೇಳ್ಬೋದು. ತುಂಬ ದೊಡ್ಡದಾಗಿದೆ. ಅನ್ನ ಸಂತರ್ಪಣೆ ಸಹ ನಡೆಯುತ್ತೆ.
ದೇವಸ್ಥಾನ ನೋಡ್ತಾ ಇದ್ರೆ ಹೊರಗಡೆ ಬರಕ್ಕೆ ಮನಸ್ಸೇ ಆಗಲ್ಲ. ಅಲ್ಲೇ ಆರಾಮಾಗಿ ಧ್ಯಾನ ಮಾಡ್ಕೊಂಡು ಕುತ್ಕೊಳ್ಳೋಣ ಅನಿಸುತ್ತೆ, ಆ ಫೀಲ್ ಬರ್ತಿದೆ. ಆ ಮ್ಯೂಸಿಕ್ ಬೇರೆ ಪ್ಲೇ ಆಗ್ತಿರುತ್ತಲ್ಲ. ಇದು ಹೊರಗಡೆ ನೆಲೆಸಿರುವಂತಹ ದೇವಿ, ಅಂದರೆ ರಥೋತ್ಸವ ಎಲ್ಲ ಮಾಡಿದಾಗ ಈ ದೇವಿನ ಕರ್ಕೊಂಡು ಹೋಗ್ತಾರೆ. ಗಂಗಮ್ಮ ತಾಯಿ ಉತ್ಸವ ಮೂರ್ತಿ ಇದು. ಈ ತ್ರಿಶೂಲದ ಹತ್ರನೇ ಎಲ್ಲ ನಿಂಬೆಹಣ್ಣೆಲ್ಲ ಚುಚ್ಚೋದು, ಮತ್ತು ಮಾತು ಬರದೇ ಇರುವಂತಹ ಮಕ್ಕಳಿಗೆ ಚಿಕ್ಕ ತ್ರಿಶೂಲದಲ್ಲಿ ನಾಲ್ಗೆ ಮೇಲೆ ಓಂ ಅಂತ ಬರೀತಾರೆ. ಮತ್ತು ಇಲ್ಲಿ ನಾವು ಮನೆಯಿಂದನೇ ತಗೊಂಡೋಗ್ಬೇಕು ಒಂದು ಬಟ್ಟೆ ಮತ್ತು ಕಾಯಿನ್ನು ಎಲ್ಲ. ಅಲ್ಲಿ ನಮ್ಮ ಸಂಕಲ್ಪ ಏನಿದೆಯೋ ಅದನ್ನು ಮಾಡಿಕೊಂಡು ಅಲ್ಲಿ ಮುಡುಪು ಕಟ್ಟಬೇಕು, ಅಂದರೆ ಹರಕೆ ಕಟ್ಟಬೇಕು. ಹರಕೆ ಕಟ್ಟಿ ನೀವೇನು ಅನ್ಕೊತೀರೋ ಅದು ಈಡೇರಿದ ಮೇಲೆ ಆ ದೇವಿಗೆ ಸೇವೆ ಸಲ್ಲಿಸಬಹುದು. ಮಲ್ಲೇಶ್ವರಮಲ್ಲಿ ಎಲ್ಲ ಚೇಂಜ್ ಆಗಿರ್ಬೋದು, ಬಟ್ ಈ ದೇವಸ್ಥಾನಗಳಿದೆಯಲ್ಲ, ಈ 4 ದೇವಸ್ಥಾನ, ಆ ಜಾಗ ಮಾತ್ರ ಚೇಂಜ್ ಆಗಿಲ್ಲ, ತುಂಬ ಚೆನ್ನಾಗಿದೆ. ನೆಕ್ಸ್ಟು ನಾವು ಗಂಗಮ್ಮ ದೇವಿ ದರ್ಶನ ಎಲ್ಲ ಮುಗಿಸ್ಕೊಂಡು ದಕ್ಷಿಣ ಕಾಶಿ ನಂದಿ ದೇವಸ್ಥಾನದ ಹತ್ರ ಹೊರಟ್ವಿ. ಎಲ್ಲ ಅಲ್ಲಲ್ಲೇ ಇದೆ, ಪಕ್ಕ ಪಕ್ಕ. ಬೆಳಿಗ್ಗೆ ಟಿಫನ್ ಮುಗಿಸ್ಕೊಂಡು ಹೊರಟ್ಬಿಟ್ರೆ ನೀವು ಆರಾಮ್ಸೆ 12:30ಗೆ 1 ಗಂಟೆಗೆ ಕ್ಲೋಸ್ ಮಾಡ್ತಾರೆ. ಅಲ್ಲಿ ತನಕ ನೋಡ್ಕೊಂಬರ್ಬೋದು. ಸಂಜೆ ತನಕನೂ ಇರ್ಬೋದು, ಅಲ್ಲಿ ಏನೂ ಬೇಜಾರಾಗಲ್ಲ, ಎಲ್ಲ ಫೆಸಿಲಿಟೀಸು ಇದೆ.
19, 20, 21 ಈ 3 ದಿನನೇ ಇಲ್ಲಿ ಉತ್ಸವ ಮತ್ತು ಕರಗ ಉತ್ಸವ ಎಲ್ಲ ನಡೆಯೋದು. ಹೆಣ್ಮಕ್ಳೆಲ್ಲ ಅರಿಶಿನ ಸೀರೆ ಉಟ್ಕೊಂಡು ಕಳಶ ಹೊತ್ಕೊಂಡು ಸುಮಂಗಲಿ ಪೂಜೆ ಎಲ್ಲ ಮಾಡ್ತಾರೆ. ಮಲ್ಲೇಶ್ವರಂ ಹತ್ರ ಎಲ್ಲ ಇದ್ದಾರೋ ಅವರೆಲ್ಲ ಪುಣ್ಯವಂತರು ಅಂತ ಹೇಳ್ಬೋದು. ಡೈಲಿ ಹೋಗ್ಬೋದಲ್ಲ, ಸೊ ಹಾಗಾಗಿ ಇನ್ನು ಯಾರು ಹೋಗಿಲ್ಲ ಒಂದ್ಸತಿ ವಿಸಿಟ್ ಮಾಡಿ ಗಂಗಮ್ಮ ದೇವಸ್ಥಾನಕ್ಕೆ, ತುಂಬ ಒಳ್ಳೇದಾಗುತ್ತೆ. ಇದು ಗೌರ್ಮೆಂಟ್ ಆಗಿದೆ. ನೆಕ್ಸ್ಟು ಶ್ರೀ ದಕ್ಷಿಣ ಮುಖ ನಂದಿ ತೀರ್ಥ ಕಲ್ಯಾಣಿ ಕ್ಷೇತ್ರ ಅಂತ ತುಂಬ ಫೇಮಸ್ ಇದು. ಯಾಕಂದರೆ ನಂದಿ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಎನಿ ಟೈಮ್ಸ್ ಬರ್ತಾ ಇರುತ್ತೆ. ಆ ನೀರು ಶಿವಲಿಂಗದ ತಲೆ ಮೇಲೆ ಬೀಳುತ್ತೆ. ಮುಂಚೆ ಅಲ್ಲಿಗೆ ಹೋಗೋಕ್ಕೆ ಅವಕಾಶ ಕೊಡ್ತಿದ್ರು, ಇವಾಗ ಇಂಪ್ರೂವ್ ಆಗಿದೆಯಲ್ಲ, ಅಂದರೆ ಗೌರ್ಮೆಂಟ್ ಆಗಿದೆಯಲ್ಲ, ಸೊ ಹಾಗಾಗಿ ಮೋಸ್ಟ್ ಜನ ಎಲ್ಲ ಗಲೀಜು ಮಾಡ್ತಾರೆ ಅನ್ನೋ ಉದ್ದೇಶಕ್ಕೂ ಬಿಡಲ್ಲ. ಪಾರ್ಕ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಆ ದೇವಸ್ಥಾನದ ಎದುರುಗಡೆ ಮನೆಯೇ ಇದೆ ನೋಡಿ, ಎಷ್ಟೊಂದು ಮನೆಗಳಿದೆ. ಅವ್ರ ಕಿಟಕಿ ಓಪನ್ ಮಾಡಿದ್ರೆ ಸ್ಟ್ರೈಟ್ ದೇವಸ್ಥಾನ ಕಾಣುತ್ತೆ. ನಮಗೆ ತುಮಕೂರಲ್ಲಿ ಇದ್ದು ಇದ್ದು ಅಭ್ಯಾಸ ಆಗ್ಬಿಟ್ಟು ಬೆಂಗಳೂರು ಟ್ರಾಫಿಕಲ್ಲಿ ಹೊರಗೆ ಹೋಗಿದ್ಮೇಲೆ ಸುಸ್ತಾಗೋಗುತ್ತೆ. ನಮ್ಮ ಮನೆಯಿಂದ ಮಲ್ಲೇಶ್ವರಂಗೆ ಬೈಕಲ್ಲೇ ಹೋಗಿದ್ವಿ, ಸೊ ಹಂಗಾಗಿ ನೋಡಿ ಇದೇ ದಕ್ಷಿಣ ಕಾಶಿ ನಂದಿ. ಇಲ್ಲೂ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಅಂದರೆ ಅವ್ರೇನು ಹೇಳಲಿಲ್ಲ ಫಸ್ಟ್ ಗಂಗಮ್ಮ ದೇವಸ್ಥಾನದಲ್ಲಿ ಒಳಗಡೆ ತೆಗಿಬೇಡಿ ಅಂದ್ರಲ್ಲ, ಸೊ ಹಂಗಾಗಿ ನಾವು ಮಾಡ್ಬೋದೋ ಮಾಡೋಂಗಿಲ್ವೋ ಅಂತ ಸ್ವಲ್ಪ ಸ್ವಲ್ಪ ದೂರದಿಂದನೇ ತೆಕ್ಕೊಂಡಿದ್ದೀವಿ. ಈ ನಂದೀಶ ಸ್ವಾಮಿ ಮೊದಲು ಅಲ್ಲೇನೋ ಇದು ಭೂಮಿ ಅಗಿಯೋವಾಗ ಸಿಕ್ಕಿದಂತೆ, ಏನೋ ಸಿಕ್ಕುತ್ತಲ್ಲ ಅಂತ ಹೇಳಿ ಎಲ್ಲ ತೆಗೆದು ನೋಡಿದಾಗ ನಂದಿ ಸಿಕ್ತಂತೆ. ನೆಕ್ಸ್ಟು ಹಂಗೆ ತೆಗಿತಾ ಹೋದಾಗ ಕಲ್ಯಾಣಿ ಸಿಕ್ಕಿರೋದು. ಇದು ಯಾರು ಕಟ್ಟಿರೋದಲ್ಲ, ಅದೇ ಸಿಕ್ಕಿರೋದು. ಭೂಮಿ ಅಗಿತಾ ಅಗಿತಾ ಒಳಗಡೆ ಸಿಕ್ಕಿರೋದು. ಆಮೇಲೆ ಶಿವಲಿಂಗ ಎಲ್ಲ ಪ್ರತಿಷ್ಠಾಪನೆ ಮಾಡಿರ್ಬೋದು ಅನ್ಕೋತೀನಿ. ನಮ್ಮ ಮಾವ ಹೇಳ್ತಿದ್ರು ಇದು, ಅವರು ಬೆಂಗಳೂರವರೇ, ಸೊ ಹಂಗಾಗಿ ಅವರು ಅಲ್ಲೇ ಗಾಯತ್ರಿ ನಗರ ಮಲ್ಲೇಶ್ವರಂ ಹತ್ರನೇ ಇದ್ದಿದ್ದು. ಅವ್ರು ಹೇಳಿ ಸ್ಟೋರಿ ಇದು, ನನಗೂ ಅಷ್ಟಾಗಿ ಗೊತ್ತಿಲ್ಲ. ಆ ನಂದಿ ಬಾಯಲ್ಲಿ ಬರುವಂತಹ ನೀರು ಇದುವರೆಗೂ ಎಲ್ಲಿಂದ ಬರುತ್ತೆ, ಯಾವ ಕಡೆಯಿಂದ ಬರುತ್ತೆ ಒಬ್ರಿಗೂ ಗೊತ್ತಾಗಿಲ್ಲ, ಅದನ್ನ ತಿಳ್ಕೊಳ್ಳೋಕ್ಕೂ ಆಗಿಲ್ಲ. ಎಲ್ಲ ದೇವರ ಮಹಿಮೆ ಅನ್ಕೋತೀನಿ. ಮುಂಚೆ ಅಲ್ಲಿ ಶಿವಪ್ಪನ ವಿಗ್ರಹ ಇದೆಯಲ್ಲ, ಅಲ್ಲಿ ಗಂಟ ಬಿಡ್ತಿದ್ರು ಒಳಗಡೆ. ಅಲ್ಲೇ ಹೋಗಿ ನಮಸ್ಕಾರ ಮಾಡ್ಕೊಂಡು ಆ ತೀರ್ಥ ಇಟ್ಕೊಂಡು ಕುಡಿದ್ಬಿಟ್ಟು ಬರ್ತಿದ್ವಿ ನಾವು. ಅವಾಗ ಪೈಪಿಂದ ಬರ್ತಿತ್ತು, ಕಲ್ಯಾಣಿಗೆ ಹೋಗ್ತಿತ್ತಲ್ಲ, ಸೊ ಹಂಗಾಗಿ. ಇವಾಗ ನೋಡಿ ಈ ಕಡೆಯಿಂದ ಬಿಡ್ತಾರೆ, ಅಲ್ಲಿ ಹತ್ರನೂ ಬಿಡಲ್ಲ, ದೂರದಿಂದನೇ ಕೈ ಮುಕ್ಕೊಂಡು ಬರಬೇಕು. ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿಂದ ಬೀಳೋ ನೀರು ಶಿವಲಿಂಗದ ಮೇಲೆ ಬೀಳುತ್ತಲ್ಲ, ನಂದಿ ಬಾಯಿಂದ ಶಿವಲಿಂಗದ ಮೇಲೆ ಬೀಳುತ್ತಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ನೋಡೋದಕ್ಕೂ ಅಷ್ಟೇ ಖುಷಿ ಆಗುತ್ತೆ ನಮಗೆ.
ಇದು ಕಲ್ಯಾಣಿ ತುಂಬ ಆಳವಾದ ಬಾವಿ ಇದೆ ಅಂತ ಹಾಕಿದ್ದಾರೆ, ಮಕ್ಕಳು ಕರ್ಕೊಬಂದರೆ ಹುಷಾರಾಗಿರಿ ಅಂತ. ಸೊ ಕಲ್ಯಾಣಿ ಒಳಗೆ ಎಷ್ಟೊಂದು ಆಮೆಗಳು, ಮೀನು ಎಲ್ಲ ಸಾಕಿದ್ದಾರೆ. ಕಲ್ಯಾಣಿ ಎದುರುಗಡೆನೆ ಇನ್ನೊಂದು ಬಾವಿ ಇದೆ. ಅಂದರೆ ಕಲ್ಯಾಣಿ ಎದುರುಗಡೆ ಅಂದರೆ ದೇವಸ್ಥಾನದ ಎದುರುಗಡೆ, ಅಲ್ಲಿಂದ ಸ್ಟ್ರೈಟ್ ನೋಡಿದ್ರೆ ಕಾಣಿಸುತ್ತೆ. ಅಲ್ಲಿ ದೀಪ ಎಲ್ಲ ಹಚ್ತಾರೆ. ಈ ತೀರ್ಥನ ಎಲ್ಲ ಕಾಯಿಲೆಗಳಿಗೂ ಉಪಯೋಗಿಸ್ಕೊಂತವ್ರೆ ಅಂತ ಹೇಳ್ತಾರೆ. ನಂದಿ ಬಾಯಲ್ಲಿ ಬರುವಂಥ ತೀರ್ಥ ತುಂಬ ಔಷಧಿ ಗುಣಗಳಿಂದ ಹೊಂದಿದೆ ಅಂತ ಹೇಳ್ತಾರೆ. ಅಂದಮೇಲೆ ಅಲ್ಲಿ ಹೋಗೋ ಜನ ಎಲ್ಲ ಬಾಟ್ಲು ತೊಗೊಂಡೋಗಿ ಆ ತೀರ್ಥನ ಮನೆಗೂ ತೊಗೊಂಡೋಗ್ತಾರೆ. ನಾವು ನರಸಿಂಹಸ್ವಾಮಿ ಟೆಂಪಲ್ಗೆ ಹೋದ್ವಲ್ಲ, ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಶನಿವಾರ ಇದ್ದಿದ್ದರಿಂದ ತುಂಬ ರಶ್ ಇತ್ತು. ಅಲ್ಲಿ ಯಾವ ವಿಡಿಯೋನೂ ಮಾಡೋಕ್ಕಾಗಲಿಲ್ಲ. ತುಂಬ ರಶ್ಶು, ಜನ ತುಂಬ ಆಗ್ಬಿಟ್ಟಿದ್ರು. ಸ್ಯಾಟರ್ಡೆ ಆಗಿತ್ತಲ್ಲ, ಎಲ್ಲ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಪೂಜೆ ಮಾಡಿಸ್ಕೊಂಡು ಹೋಗೋಕ್ಕೆ ತುಂಬ ಜನ ಬಂದಿದ್ದರು. ಸೊ ಹಾಗಾಗಿ ನಾವು ಆ ವಿಡಿಯೋ ಮಾಡಲಿಲ್ಲ ಅಲ್ಲಿ ಒಳಗೆ ಹೋಗಿದ್ದು. ಇದು ಕಾಡು ಮಲ್ಲೇಶ್ವರ ಸ್ವಾಮಿ ಆದಿಶೇಷ. ಇದು ನೋಡಿ, ಎಷ್ಟೊಂದು ನಾಗರ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮುಂಚೆ ಇಷ್ಟು ಇರಲಿಲ್ಲ ಅನ್ಕೋತೀನಿ, ಈಗಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಇಲ್ಲಿಗೆ ಒಂದು ಇದು ಸೇರಿ 3 ಟೈಮ್ಸ್ ಹೋಗಿದ್ದೀನಿ. 2 ಟೈಮ್ಸ್ ಹೋದಾಗಲೂ ಇಲ್ಲಿ ಶೂಟಿಂಗ್ ನಡೀತಾ ಇತ್ತು, ಯಾವುದೋ ಶಾರ್ಟ್ ಮೂವಿದು ಅಂತ ಹೇಳಿದ್ರು. ಕೆಲವೊಂದು ಸೀರಿಯಲಲ್ಲಿ ದೇವಸ್ಥಾನ ತುಂಬ ತೋರಿಸಿದ್ದಾರೆ. ಅರುಂಧತಿಲಿ ಫಸ್ಟ್ ತೋರಿಸ್ತಾರೆ ಅಂದ್ಕೊಂಡಿದ್ದೀನಿ ಇದು.
ಅರುಂಧತಿ ಸೀರಿಯಲ್ ತೆಗೆದ್ರಲ್ಲ, ಇಲ್ಲೇ ಅನ್ಸುತ್ತೆ.
ಹಾಂ, ಹೌದಾ?
ಅರುಂಧತಿ ಸೀರಿಯಲಲ್ಲಿ ಫಸ್ಟ್ ಇದು ಮೆಟ್ಲೆಲ್ಲ ತೋರಿಸ್ಕೊಂಡು ಅದು ಡೋರ್ ಓಪನ್ ಮಾಡೋಕೆ ತೋರಿಸ್ತಾರೆ.
ಹೌದು.
ನೆಕ್ಸ್ಟ್ ದೇವಿ ವಿಗ್ರಹನ ಇದು ಮಾಡಿ ತೋರಿಸ್ತಾರೆ. ಕಾಡು ಮಲ್ಲೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ, ನವಗ್ರಹ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲ ಇಲ್ಲೂ ಅಷ್ಟೇ ಒಂದು ನಾಲ್ಕೈದು ದೇವರಿದೆ. ನಾವು ಪಾಪುನ ಮನೇಲೇ ಬಿಟ್ಟು ಬಂದಿದ್ವಿ ಅಲ್ವಾ, ಸೊ ಹಂಗಾಗಿ ಬೇಗ ಬೇಗ ಹೋಗ್ಬೇಕಿತ್ತು. ಅವ್ನು ಹಠ ಮಾಡ್ತಾನೆ ಅಂತ ನಾವು ಫುಲ್ಲು ಎಲ್ಲ ಕ್ಯಾಪ್ಚರ್ ಮಾಡೋಕ್ಕೋಗಿಲ್ಲ. ಇದು ಒಂದೊಂದು ಟೆಂಪಲೇ ಒಂದೊಂದು ವಿಡಿಯೋ ಆಗುತ್ತೆ 20 ಮಿನಿಟ್ಸ್ದು. ಇಲ್ಲಿರೋ 4 ದೇವಸ್ಥಾನನೂ ಅಷ್ಟೇ ಅದರದ್ದೇ ಆದ ಒಂದು ಚಾರಿತ್ರ್ಯವನ್ನು ಹೊಂದಿದೆ ಮತ್ತು ಅದರ ಇತಿಹಾಸನೂ ಇದೆ. ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬಹುದು. ಒಂದು ದಿನದಲ್ಲಿ ನಾವು ಇಷ್ಟು 4 ದೇವಸ್ಥಾನನೂ ನೋಡ್ಕೊಂಬರಬಹುದು. ಇದು ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಅವರ ಪತ್ನಿಯರು. ನಮ್ಮ ಬಾಸ್ ಆಂಜನೇಯ ಹೆಂಗೆ ಉದ್ದಿನವಡೆ ಹಾರ ಹಾಕ್ಬಿಟ್ಟಿದ್ದಾರೆ.
ಮತ್ತೆ
ಸೊ ಅಲ್ಲೆಲ್ಲ ಅವತ್ತು ಉದ್ದಿನವಡೆನೇ ಪ್ರಸಾದ ಕೊಡ್ತಿದ್ದು. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್.
ಮತ್ತೆ ತೆಗ್ದಿದ್ದೀನಿ ಮೇಡಮ್ ಅದು.
ನಾವು ನೋಡಿ ಎಷ್ಟು ಬೆಳಕಿದ್ದಾಗ ಬಂದ್ವಿ, ಆಗಲೇ ಕತ್ಲೆ ಆಗೋಯ್ತು. ಲೈಟಿಂಗ್ಸು ಅಷ್ಟೇ, ನಾವು ಹೋದಾಗ ಅಲ್ಲಿ ಏನೋ ಪ್ರೋಗ್ರಾಮ್ ನಡೀತಿತ್ತು. ವೀಕ್ಲಿ ಒನ್ಸ್ ಪ್ರೋಗ್ರಾಮ್ ಇರುತ್ತೆ ಅನಿಸುತ್ತೆ ಅಲ್ಲಿ. ಸುಬ್ರಹ್ಮಣ್ಯ ಸ್ವಾಮಿ, ಕನಕದುರ್ಗಾದೇವಿ, ಸಿದ್ಧಿವಿನಾಯಕ ದೇವಸ್ಥಾನ ಇದು. ಆ ಮಲ್ಲೇಶ್ವರ ಸ್ವಾಮಿಯಿಂದ ಈ ಕಡೆ ಅಂದರೆ ಎಡಗಡೆ ಸೈಡ್ ಬಂದರೆ ಅಲ್ಲೇ ಪಕ್ಕದಲ್ಲೇ ಇದೆ. ಸುಬ್ರಹ್ಮಣ್ಯ ಸ್ವಾಮಿ ತನ್ನ ಪತ್ನಿಯವರೊಂದಿಗೆ ಇರುವಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು ಇದು. ಇಬ್ಬರು ಪತ್ನಿಯರ ಜೊತೆಗೆ ನೆಲೆಸಿದ್ದಾರೆ. ತುಂಬ ಸುಂದರವಾದ ಪ್ಲೇಸ್ ಅಂತಲೇ ಹೇಳ್ತೀನಿ ನಾನು ಇಲ್ಲಿಗೆ ಹೋಗೋರ್ಗೆ. ನಾವು ಎಲ್ಲ ದೇವರ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ 7:30 ಆಯಿತು.
ಕಾಡು ಮಲ್ಲಿಕಾರ್ಜುನ ಸ್ವಾಮಿ.
ಸೊ ಹಾಗಾಗಿ ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಇನ್ನೂ ಮಾಡ್ಬೋದಿತ್ತು, ಬಟ್ ಅಂದರೆ ಲೇಟಾಗಿ ಹೋಗುತ್ತೆ. ಬೆಳಗ್ಗೆ ಹೋದರೆ ತುಂಬ ಚೆನ್ನಾಗಿ ಕವರೇಜ್ ಮಾಡ್ಬೋದು ವಿಡಿಯೋಸ್ ಎಲ್ಲ. ಆದಷ್ಟು ಹೋಗೋರೆಲ್ಲ ಬೆಳಗ್ಗೆನೇ ಹೋಗ್ರಿ.
ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಜೊತೆಗೆ ಹೋಗ್ರಿ, ಮಕ್ಕಳು ಎಂಜಾಯ್ ಮಾಡ್ತಾರೆ. ಪಾರ್ಕೆಲ್ಲ ಇದೆಯಲ್ಲ, ಸೊ ಹಂಗಾಗಿ ಸ್ನ್ಯಾಕ್ಸ್ ಎಲ್ಲ ಅಲೋ ಇಲ್ಲ ಅನಿಸುತ್ತೆ ಅಲ್ಲಿ. ಅಲ್ಲೇ ಏನಾದ್ರು ತೊಗೋಬೋದು ಅನಿಸುತ್ತೆ. ಇನ್ನು ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ಮುಗೀತು. ಇನ್ನ ಬೇಗ ಬಂದಿದ್ರೆ ಇನ್ನ ಬೇಗ ಕವರ್ ಮಾಡ್ಬೋದಿತ್ತು. ಗಂಗಮ್ಮ ಮತ್ತೆ ದಕ್ಷಿಣ ಮುಖ ನಂದಿ, ನರಸಿಂಹಸ್ವಾಮಿ, ಕಾಡು Malleshwara ಸ್ವಾಮಿ.
ಮಲ್ಲೇಶ್ವರಮಲ್ಲೇ ಇರೋ ಪ್ರವಾಸಿ ತಾಣನ ಮಿಸ್ ಮಾಡದೆ ನೀವು ಒಂದ್ಸತಿ ವಿಸಿಟ್ ಮಾಡಿ. Thank you for watching.
ಬೆಳಿಗ್ಗೆ ಬಂದರೆ ಆರಾಮಾಗಿ ಒಂದು 3-4 ಅವರ್ಸ್ ಸ್ಪೆಂಡ್ ಮಾಡಿ ಹೋಗ್ಬೋದು. ಒಳ್ಳೆ ಟೂರಿಸಂ ಸ್ಪಾಟ್ ಇದು. ಯಾರ್ಯಾರು ಇನ್ನೂ ನೋಡಿಲ್ಲ, ಆದಷ್ಟು ಬೇಗ ಬಂದು ನೋಡಿ. Thank you for watching.